ಇನ್ನು 2 ವರ್ಷ ಕಳೆದ್ರೆ ನಮ್ಮ ಸಂಸ್ಥೆಗೆ 50ನೇ ವರ್ಷ ಆಗ್ತದೆ.
ನಮಸ್ಕಾರ ವೀಕ್ಷಕರೇ. ಮನೆ, ಆಫೀಸ್, ಹೋಟೆಲ್ ಅಥವಾ ಯಾವುದೇ ವರ್ಕಿಂಗ್ ಪ್ಲೇಸ್ ಆಗಿದ್ರು ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಯೂಸ್ ಮಾಡುವಂತ ಇಂಟೀರಿಯರ್ ಡಿಸೈನ್ ಸಖತ್ತಾಗಿರ್ಬೇಕು. ಆಗ ನಮ್ಮ ಆಫೀಸ್ ಆಗಿರ್ಬೋದು ಅಥವಾ ವರ್ಕಿಂಗ್ ಪ್ಲೇಸ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರೋದು ಅಂತ ಹೇಳಿದ್ರೆ ಗ್ಲಾಸ್ ಡಿಸೈನ್. ವುಡ್ ಫ್ರೇಮ್ ಜೊತೆಗೆ ಈ ಗ್ಲಾಸ್ ಸೇರ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುವಂತಹ ಲುಕ್ ಅನ್ನ ಕೊಡುತ್ತೆ, ಸ್ಟೈಲಿಶ್ ಆಗಿ ಕಾಣಿಸುತ್ತೆ ಅಲ್ವಾ? ನಾವು ಎಲ್ಲಾದ್ರೂ ಹೋಗ್ತೀವಿ, ಒಂದು ಹೋಟೆಲ್ಗೆ ಹೋಗ್ತೀವಿ ಅಥವಾ ಯಾರ್ದಾದ್ರೂ ಹೊಸದಾಗಿ ಮನೆ ಗೃಹ ಪ್ರವೇಶ ಆಯ್ತು ಅಂತ ಹೇಳಿದಾಗ ಅಲ್ಲಿಗೆ ಹೋದಾಗ ಕೆಲವೊಂದು ಡಿಸೈನ್ಗಳನ್ನ ನೋಡ್ತೀವಿ. ಗ್ಲಾಸ್ಗಳ ಡಿಸೈನ್ಗಳನ್ನಾಗಿರ್ಬೋದು ಅಥವಾ ಪ್ಲೈವುಡ್ ಗಳಿಂದ ಮಾಡಿರುವಂತಹ ಡಿಸೈನ್ಗಳಾಗಿರ್ಬೋದು, ಅವೆಲ್ಲವೂ ಕೂಡ ನಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ನಮಗೂ ಕೂಡ ಅಂತದೊಂದು ಮಾಡಿಸ್ಬೇಕಾಗಿತ್ತು ಅನ್ನುವಂತ ಯೋಚನೆ ತುಂಬಾ ಜನರ ಮನಸ್ಸಲ್ಲಿ ಬರುತ್ತೆ. ಎಸ್, ಹಾಗಾಗಿ ನಾನಿವತ್ತು ಪುತ್ತೂರಿನಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ಗ್ಲಾಸ್ ಹಾಗೇನೆ ಪ್ಲೈವುಡ್ ಶಾಪ್ ಆಗಿರುವಂತಹ ಆಯ್ಕೆಗೆ ಬಂದಿದ್ದೇನೆ. ಇಲ್ಲಿ ಎಲ್ಲಾ ರೀತಿಯಾದಂತಹ ಗ್ಲಾಸ್ ಡಿಸೈನ್ ಗಳನ್ನ ಮಾಡ್ಕೊಡ್ಲಾಗುತ್ತೆ. ನಮ್ಗೆ ಜಾಸ್ತಿಯಾಗಿ ಗೊತ್ತಿರೋದು ಏನು ಅಂತ ಹೇಳಿದ್ರೆ ಮಿರರ್ ಆಗಿರ್ಬೋದು ಅಥವಾ ಗ್ಲಾಸ್ ಇಂದ ಮಾಡಿದಂತ ಒಂದಿಷ್ಟು ಫ್ರೇಮ್ಗಳು ಮಾತ್ರ ಗೊತ್ತಿರುತ್ತೆ. ಆದ್ರೆ ಇದ್ರ ಒಳಗೆ ಇನ್ನಷ್ಟು ವಿಚಾರಗಳಿದೆ. ಗ್ಲಾಸ್ ಅಂತ ಹೇಳಿದಾಗ ತುಂಬಾನೇ ನಾಜೂಕಾಗಿರುತ್ತೆ. ಇವುಗಳನ್ನ ಮಾಡುವಂತ ಕೆಲಸಗಳು ಕೂಡ ತುಂಬಾನೇ ಕಷ್ಟವಾಗಿರುತ್ತೆ. ಗ್ಲಾಸ್ ಕಟಿಂಗ್ ಆಗಿರ್ಬೋದು, ತುಂಬಾನೇ ಜಾಗೃತೆ ಆಗಿರ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಗ್ಲಾಸ್ ಕಟಿಂಗ್ ಗಳನ್ನ ಯಾವ ರೀತಿಯಾಗಿ ಮಾಡ್ತಾರೆ, ಗ್ಲಾಸ್ ಅಲ್ಲಿ ಡಿಸೈನ್ ಗಳನ್ನ ಯಾವ ರೀತಿಯಾಗಿ ಮಾಡ್ತಾರೆ, ಇವೆಲ್ಲವನ್ನ ಕೂಡ ನಾವಿವತ್ತು ತೋರಿಸ್ಲಿಕ್ಕಿದ್ದೀವಿ. ಆಯ್ಕೆಯಲ್ಲಿ ಈ ಎಲ್ಲಾ ಕೆಲಸಗಳು ಕೂಡ ನಡೆಯುತ್ತೆ. 1975ರಲ್ಲಿ ಪ್ರಾರಂಭವಾದಂತಹ ಆಯ್ಕೆ ಗ್ಲಾಸ್ ಅಂಡ್ ಫ್ಲೈವುಡ್ ಈ ಒಂದು ಸಂಸ್ಥೆ ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಹಾಗಾದ್ರೆ ಈ ಒಂದು ಸಂಸ್ಥೆಯ ಒಳಗಡೆ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳು ನಡೆಯುತ್ತೆ, ಮಾಲಕರು ಏನ್ ಹೇಳ್ತಾರೆ, ಇವೆಲ್ಲವನ್ನ ಕೂಡ ಕೇಳ್ಕೊಂಡ್ ಬರೋಣ ಬನ್ನಿ. ವೀಕ್ಷಕರೇ, ಇದು ಆಯ್ಕೆಯ ಗ್ಲಾಸ್ ಕಟಿಂಗ್ ಏರಿಯಾ. ಇಲ್ಲಿ ಈ ಪ್ಲೇಸ್ ನಲ್ಲಿ ಎಲ್ಲಾ ಗ್ಲಾಸ್ ಗಳನ್ನ ಇಟ್ಟು ಕಟ್ ಮಾಡ್ತಾರೆ. ಗ್ಲಾಸ್ ಕಟಿಂಗ್ ಅಂತ ಹೇಳಿದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ತುಂಬಾನೇ ನಾಜೂಕಾಗಿರುವಂತ ಕೆಲಸ, ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಇಲ್ಲಿ ಗ್ಲಾಸ್ ಕಟಿಂಗ್ ಎಲ್ಲ ಮಾಡ್ತಾರೆ. ನಮ್ ಜೊತೆ ಇದ್ದಾರೆ ಇವರು. ಸರ್, ಇಲ್ಲಿ ಏನೆಲ್ಲ ಕೆಲಸಗಳು ನಡೆಯುತ್ತೆ, ಯಾವ ರೀತಿಯಾಗಿ ನಡೆಯುತ್ತೆ ಅಂತ?
ಇಲ್ಲಿ ಆಕ್ಚುಲಿ ನಾವೀಗ ವಿಂಡೋಸ್ ಗಳಿಗೆ ಬೇಕಾದಂತ ಗ್ಲಾಸ್ಗಳನ್ನೆಲ್ಲ ಈ ಏರಿಯಾದಲ್ಲಿ ನಾವು ಕಟಿಂಗ್ ಮಾಡ್ತೇವೆ. ವಿಂಡೋಸ್ ಅಲ್ಲಿ ಲೈಕ್ ನಿಮ್ಗೆ ಈ ಟೈಪ್ ಅಲ್ಲಿ ಈಚಿಂಗ್ ಇದು ಗ್ಲಾಸ್ಗಳುಂಟು. ಆದ ಮೇಲೆ ನಿಮ್ಗೆ ಈ ಒನ್ ವೇ ರಿಫ್ಲೆಕ್ಟಿವ್ ಈ ಟೈಪ್ ಎಲ್ಲ ಗ್ಲಾಸ್ ಬರ್ತದೆ. ಅದಾದ್ಮೇಲೆ ನಿಮ್ಗೆ ಇದರ ಡಿಸೈನ್ಸ್ ಇದು ಸಹ ಬೇರೆ ಬೇರೆ ಟೈಪ್ ವೆರೈಟಿಗಳು ಗ್ಲಾಸ್ ಉಂಟು. ಇದು ಖಾಲಿ ನಿಮ್ಮ ಮನೆಯ ಒಂದು ವಿಂಡೋಸ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡುವಂತ ಗ್ಲಾಸ್ಗಳು. ಸೊ ಇಲ್ಲಿ ನಾವು ಇದನ್ನು ನಾವು ಮೇನ್ ಆಗಿ ಕಟಿಂಗ್ ಇದೆಲ್ಲ ಇಲ್ಲಿ ಮಾಡ್ತಿದ್ದೇವೆ ನಾವು. ಅದ್ರ ನೆಕ್ಸ್ಟ್ ನಿಮ್ಗೆ ಬರ್ತದೆ ಮೇಡಮ್, ನಿಮ್ಗೆ ಈಗ ಟೇಬಲ್ ಟಾಪ್ ಆಗಲಿ, ಮತ್ತೆ ನಿಮ್ಗೆ ಈಗ ರೇಲಿಂಗ್ಸ್ ಇದು ಗ್ಲಾಸ್ ಎಲ್ಲ ಮಾಡುವಂಥದ್ದು, ಅದರದ್ದು ಪ್ರೊಸೀಜರ್ ಸ್ವಲ್ಪ ಬೇರೆ ಇರ್ತದೆ. ಸ್ಟಾರ್ಟಿಂಗ್ ನಿಮ್ಗೆ ನಾವೇನು ಮಾಡ್ತೇವೆ ಅಂತ ಅಲ್ಲಿ ನಾವು ಕಟಿಂಗ್ ಮಾಡ್ತೇವೆ ದಪ್ಪ ಗ್ಲಾಸ್ಗಳನ್ನು. ಈ ಏರಿಯಾದಲ್ಲಿ ಸಾಧಾರಣ ಇಷ್ಟು ದಪ್ಪದಂಥ ಗ್ಲಾಸ್ಗಳು 12 mm ಗ್ಲಾಸ್. ಇದರಲ್ಲಿ ನಿಮಗೆ ಸ್ಟಫಂಡ್ ಮತ್ತು ನಾನ್ ಸ್ಟಫಂಡ್ ಅಂತ ಗ್ಲಾಸ್ ಬರ್ತದೆ. ಇದರಲ್ಲಿ ನಾವು ನಾನ್ ಸ್ಟಫನ್ ಗ್ಲಾಸನ್ನು ನಾವು ಇಲ್ಲಿ ಪ್ರೊಡಕ್ಷನ್ ಮಾಡ್ತೇವೆ. ಮತ್ತು ಸ್ಟಫನ್ ಗ್ಲಾಸನ್ನು ನಾವು ಮೈಸೂರು ಇಲ್ಲಾಂದರೆ ಬೆಂಗಳೂರು ಸೈಡಿಂದ ನಾವು ಬೇರೆ ಫ್ಯಾಕ್ಟ್ರಿಗಳಲ್ಲಿ ಪ್ರೊಸೆಸರಲ್ಲಿ ನಾವು ರೆಡಿ ಮಾಡಿಸಿ ನಾವು ತರಿಸಿಕೊಡ್ತೇವೆ. ಈ ಗ್ಲಾಸ್ಗಳನ್ನು ನಾವು ರೇಲಿಂಗ್ಸಿಗೆ, ಆದ ಮೇಲೆ ಟೇಬಲ್ ಟಾಪ್ಸಿಗೆ, ಆದ ಮೇಲೆ ನಿಮ್ಮ ಇಂಟೀರಿಯರ್ ಡಿಸೈನ್ ಇಂಟೀರಿಯರ್ನ ವರ್ಕ್ಗಳಿಗೆ ಸೆಲ್ಫ್ ಆಗಲಿ ಇತರ ಮತ್ತಿತರ ಇವುಗಳಿಗೆ ನಾವು ಯೂಸ್ ಮಾಡ್ತೇವೆ. ಈ ಗ್ಲಾಸನ್ನು ಕಟ್ ಮಾಡಿ ಆದ ಮೇಲೆ ಇದಕ್ಕೆ ಸೈಡಿಗೆ ಪಾಲಿಶ್ ಮಾಡುವಂಥದ್ದು. ಪಾಲಿಶನ್ನು ನಾವು ಇನ್ನೊಂದು ನಮ್ಮ ಅತ್ಲಾಗಿ ಮಿಷಿನರಿ ಏರಿಯಾ ಉಂಟು, ಅಲ್ಲಿ ನಾವು ಪಾಲಿಶ್ ಮಾಡ್ತೇವೆ. ಇದಾಗಾಯ್ತು.
ತುಂಬಾನೇ ಡಿಮಾಂಡ್ ಇರುವಂತದ್ದು, ತುಂಬಾನೇ ಸೇಲ್ ಆಗುವಂತ ಗ್ಲಾಸ್ ಅಂತ ಇದ್ರೆ ಯಾವುದು?
ತುಂಬಾನೇ ಡಿಸೈನ್ ಇದೆಲ್ಲ ಸಾಧಾರಣ ಡಿಸೈನ್. ಈ ಗ್ಲಾಸ್ಗಳೆಲ್ಲ ನಿಮಗೆ ಆಲ್ ಸಾಧಾರಣ ಡಿಮಾಂಡ್ ಇರುವಂಥ ಗ್ಲಾಸ್ಗಳೇ. ನಿಮಗೆ ಈಗ ಹೇಳಿದ ಗ್ಲಾಸ್ನ ನೀಡ್ಸ್ ಸ್ವಲ್ಪ ಜಾಸ್ತಿ ಆದ ಕಾರಣ ಈಗೆಲ್ಲ ಆರ್ಕಿಟೆಕ್ಚರ್ ಇಂಜಿನಿಯರ್ಗಳೆಲ್ಲ ಅವರ ಡಿಸೈನ್ಗಳಲ್ಲೆಲ್ಲ ಸ್ವಲ್ಪ ಗ್ಲಾಸಿಗೆ ಜಾಸ್ತಿ ಅವರು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ಸೊ ಆದ ಕಾರಣ ಸ್ಟಫನ್ ಗ್ಲಾಸ್ ಆಗಲಿ, ಈ ದಪ್ಪದಂಥ ಗ್ಲಾಸ್ಗಳಾಗಲಿ, ರೇಲಿಂಗ್ಸಿಗಾಗಲಿ, ಸ್ಕೈಲೈಟ್ಸಿಗಾಗಲಿ, ಆದ ಮೇಲೆ ವಾರ್ಡ್ರೋಬ್ಸಿಗೆ, ಅದಕ್ಕೆಲ್ಲ ಇದನ್ನೇ ಸಾಧಾರಣ ಈಗ ಯೂಸ್ ಮಾಡ್ತಿದ್ದಾರೆ.
ಓಕೆ, ಇಲ್ಲೇ ಡಿಸೈನ್ ಮಾಡುವಂತದ್ದು ಅದೆಲ್ಲ ಇಲ್ಲೇ?
ಹಾ, ಇಲ್ಲೇ ಮಾಡ್ತೇವೆ ನಾವು. ನಮ್ಮ ಪಕ್ಕದಲ್ಲಿ ನಮ್ಮದು ಯೂನಿಟ್ ಉಂಟು, ಅಲ್ಲಿ ನಾವು ಡಿಸೈನ್ ಮಾಡ್ತೇವೆ ನಾವು ಅಲ್ಲಿ ಪಕ್ಕದಲ್ಲಿ. ಅದನ್ನು ಇದರದ್ದು ಪಾಲಿಶ್ ಅನ್ನು ನಾವು ಅತ್ಲಾಗೆ ಮಾಡ್ತೇವೆ.
ಓಕೆ, ಇವಾಗ ಒಂದು ಗ್ಲಾಸ್ ಅನ್ನ ಕಟ್ ಮಾಡುವಲ್ಲಿಂದ ಫೈನಲ್ ಟಚ್ ವರೆಗೂ ಯಾವ ಕೆಲಸ ತುಂಬಾನೇ ಟಫ್ ಆಗಿರೋದು ಅಂತ ಸರ್?
ಇದರಲ್ಲಿ ಟಫ್ ಆಗಿರುವಂಥದ್ದು ಫೈನಲ್ ಅಲ್ಲಿ ನಿಮಗೆ ಇರೋದು ಡಿಸೈನ್ ಇದು ಕೆಲಸ ಮಾತ್ರ ಟಫ್ ಆಗಿರುತ್ತೆ. ಯಾಕೆ ಹೇಳಿದ್ರೆ ಅದನ್ನು ಯಾವುದೇ ಮಿಷಿನರಿಯಲ್ಲಿ ಮಾಡುವಂಥದ್ದಲ್ಲ, ಅದನ್ನು ಸ್ಕಿಲ್ಡ್ ಲೇಬರ್ಸ್ನ ಥ್ರೂ ಅಲ್ಲೇ ಕೈಯಲ್ಲೇ ಬಿಡಿಸುವಂಥದ್ದು, ಕೈಯಲ್ಲೇ ಮಾಡುವಂಥ ಡಿಸೈನ್ ಆದ ಕಾರಣ ಅದು ಸ್ವಲ್ಪ ಸ್ಕಿಲ್ಡ್ ಪರ್ಸನ್ ಮತ್ತು ಸ್ವಲ್ಪ ಡಿಫಿಕಲ್ಟ್, ಅದಕ್ಕೆ ಟೈಮ್ ಜಾಸ್ತಿ ಹೋಗ್ತದೆ. ಅದ್ಮೇಲೆ ಕಟಿಂಗ್, ಪಾಲಿಶ್ ಇದೆಲ್ಲ ನಾರ್ಮಲ್ ಇದ್ದಂಥದ್ದು.
ಓಕೆ, ಇಲ್ಲಿ ಆರ್ಡರ್ ಕೊಡೋದು ಅಂತ ಹೇಳಿದ್ರೆ, ಇವಾಗ ಡಿಸೈನ್ ಆಗಿರುವಂತ ಗ್ಲಾಸ್ ಬೇಕು ಅಂತ ಹೇಳಿದ್ರೆ ಅದು ಹೇಗೆ, ಎಷ್ಟು ದಿನಕ್ಕಿಂತ ಮುಂಚೆ ಕೊಡ್ಬೇಕು ಅಥವಾ?
ನಾವು ಅಗೇನ್ಸ್ಟ್ ಆರ್ಡರ್ನ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ಒಂದು ಗ್ಲಾಸ್ ಎರಡು ಗ್ಲಾಸ್ ಇದ್ರೆ ನಾವು ಒಂದು ದಿನದ ಟೈಮಲ್ಲಿ ನಾವು ಮಾಡ್ತೇವೆ. ಸಪೋಸ್ ಈಗ ಜಾಸ್ತಿ ರಿಕ್ವೈರ್ಮೆಂಟ್ ಇದ್ರೆ, ಈಗ ಕೆಲವು ಮನೆಯದೆಲ್ಲ ರೇಲಿಂಗ್ಸ್ ಇದೆಲ್ಲ 12 ಪೀಸ್, 13 ಪೀಸ್, 20 ಪೀಸ್ ಹಾಗೆ ಇರ್ತದೆ. ಅದಕ್ಕೆಲ್ಲ ನಾವು 1 ವೀಕ್, 2 ಡೇಸ್, 4 ಡೇಸ್ ಹಾಗೆಲ್ಲ ನಾವು ಟೈಮ್ ತಗೊಳ್ತೇವೆ.
ಎಷ್ಟು ವರ್ಕರ್ಸ್ ಇದ್ದಾರೆ ಅಂತ ಇಲ್ಲಿ?
ಇಲ್ಲಿ ಈಗ 13 to 14 members ನಾವು ವರ್ಕರ್ಸ್ ಇದ್ದೇವೆ ಟೋಟಲ್.
ಓಕೆ, ಆಯ್ಕೆ ಅನ್ನುವಂಥದ್ದು ತುಂಬಾನೇ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದರ ಜರ್ನಿ ಬಗ್ಗೆ ಸ್ಟಾರ್ಟಿಂಗ್ ಹೇಗಿತ್ತು ಸರ್, ಇವಾಗ ಹೇಗಿದೆ, ಅದ್ರ ಬಗ್ಗೆ ಒಂದು ಹೇಳೋದಾದ್ರೆ.
ಹೌದು, ಆಯ್ಕೆಯನ್ನು ಸ್ಟಾರ್ಟ್ ಮಾಡಿದ್ದು ನನ್ನ ತಂದೆ ದಿವಂಗತ ಇಸಾಕ್ ಖಾನ್ರು ಹಾಗೂ ರಜಾಕ್ ಖಾನ್ ಅವರ ಅಣ್ಣ, ಅವರಿಬ್ಬರು ಸೇರಿಕೊಂಡು ಮಾಡಿರುವಂಥದ್ದು ಇದನ್ನು. ಇದು 1975ರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾವು ಇದೇ ಬಿಸ್ನೆಸ್ಸಲ್ಲಿ ಇದ್ದ ಕಾರಣ, ನಾವು ಬಿಸ್ನೆಸ್ ಫ್ಯಾಮಿಲಿಯಿಂದ ಬಂದ ಕಾರಣ, ಸೊ ನಾವು ಚಿಕ್ಕದಿಂದಲೇ ಈ ಶಾಪ್ಸಿಗೆಲ್ಲ ಬರುವ ಕಾರಣ ನಮಗೆ ಈ ಗ್ಲಾಸ್ ಇದೆಲ್ಲ ದೊಡ್ಡ ಮ್ಯಾಟ್ರ್ ಆಗಲಿಲ್ಲ. ಯಾಕೆಂದರೆ ನಾವು ಚಿಕ್ಕದಿಂದಲೇ ಕಲ್ತಿದ್ದೇವೆ, ಅದು ಬೈ ಬ್ಲಡ್ಡಲ್ಲಿ ಬಂದ ಕಾರಣ ನಾವು ಅದು ನೋಡಿಕೊಂಡು ಇದು ಮಾಡಿಕೊಂಡು ನಮಗೆ ಏನು ಕಷ್ಟ ಕಾಣ್ತಿಲ್ಲ. ಈಗ ನೋಡುವವರಿಗೆ ಕಷ್ಟ ಕಾಣ್ತದೆ, ಹೊಸೊಬ್ರು ಈಗ ಮಾಡುವವರಿಗಿದ್ರೆ ಕಷ್ಟನೇ, ಅದರಲ್ಲೇ ಪಳಗಿದವರಿಗಾದರೆ ದೊಡ್ಡ ಮ್ಯಾಟ್ರ್ ಆಗುವುದಿಲ್ಲ. ಸೊ ಕಷ್ಟ ಬಂದು ಮಾಡಿದ್ದಾರೆ. ಈಗ ನಾವು ಅದನ್ನೀಗ ನಾನು ಮತ್ತು ನನ್ನ ತಮ್ಮಂದಿರಿದ್ದಾರೆ, ಅವರು ಸೇರಿಸಿಕೊಂಡು ಈಗ ನಡೆಸಿಕೊಂಡು ಹೋಗ್ತಿದ್ದೇವೆ. ಈಗ ಇವತ್ತೀಗ ಇನ್ನು 2 ವರ್ಷ ಕಳೆದ್ರೆ ನಮ್ಮ ಸಂಸ್ಥೆಗೆ 50ನೇ ವರ್ಷ ಆಗ್ತದೆ, ನೋಡುವ ಹಾಗೆ ಈಗೆಲ್ಲ.
ಓಕೆ, ಇಲ್ಲಿರುವಂತ A to Z ಎಲ್ಲ ವರ್ಕ್ ನಿಮ್ಗೂ ಗೊತ್ತಿದೆ.
ಹಾ, ಎಲ್ಲ ಗೊತ್ತುಂಟು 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 ಗೊತ್ತು.
ಓಕೆ, ಹಾಗೇನೆ ಮೇಲೆ ಹಾರ್ಡ್ವೇರ್ ಇರೋದು ಅದ್ರ ಬಗ್ಗೆ ಹೇಳೋದು.
ಹಾರ್ಡ್ವೇರ್ ಇದು ಹೇಳುದಾದ್ರೆ ಹಾರ್ಡ್ವೇರಲ್ಲಿ ಬ್ರಾಸ್ ಐಟಮ್ಸ್ ಆಗಲಿ, ನಿಮಗೆ ಸ್ಟೀಲಿದ ಐಟಮ್ಸ್ ಆಗಲಿ, ಎಲ್ಲ ಸಾಧಾರಣ ಕಾರ್ಪೆಂಟರ್ಸ್ಗಳಿಗೆ ಬೇಕಾಗುವಂತಹ ಎಲ್ಲ ಐಟಮ್ಗಳು ನಮ್ಮ ಬಳಿ ಇದೆ. ಕಾರ್ಪೆಂಟರ್ಗಳಿಗೆ ರಿಲೇಟೆಡ್ ಐಟಮ್ಸ್ ಮಾತ್ರ ಎಲ್ಲ ಸಾಧಾರಣ ನಾವು UP ಅಲಿಗರ್ ಆಗಲಿ, ಜಾಮ್ನಗರಿಂದೆಲ್ಲ ಡೈರೆಕ್ಟ್ ನಾವು ತರಿಸ್ತಿದ್ದೇವೆ. ಮತ್ತು ಕೆಲವು ನಾವು ಇಲ್ಲಿ ಲೋಕಲ್ ಮೀನ್ಸ್ mangalore, ಬ್ಯಾಂಗ್ಳೂರಲ್ಲಿಂದೆಲ್ಲ ಪರ್ಚೇಸ್ ಮಾಡ್ತಿದ್ದೇವೆ. ಸೊ ಪಾರ್ಟಿಗೆ ನಾವು ಒಳ್ಳೆ ರೇಟ್ ಕೊಡ್ಲಿಕ್ಕೋಸ್ಕರ ನಾವು ಆ ಟೈಪಿದು ಸ್ಟೆಪ್ಸ್ ತಗೊಂಡಿದ್ದೇವೆ. ಹೊರಗಿಂದ ತರಿಸೋದಾಗಲಿ, ಇಂಟರ್ಸ್ಟೇಟ್ ತರಿಸೋದಾಗಲಿ, ಆ ಟೈಪಲ್ಲಿ ನಾವು ಮಾಡ್ತಿದ್ದೇವೆ ಈಗ. ಹಾಗೆ
ರೆಸ್ಪಾನ್ಸ್ ಹೇಗಿದೆ ಅಂತ ಗ್ರಾಹಕರಿಂದ?
ಗ್ರಾಹಕರದ್ದು ರೆಸ್ಪಾನ್ಸ್ ಒಳ್ಳೆ ಉಂಟು ಎಲ್ಲ. ಗ್ರಾಹಕರ ರೆಸ್ಪಾನ್ಸ್ ಇದ್ದ ಕಾರಣ ಈ ಸಂಸ್ಥೆ ಒಂದು ಇಷ್ಟು ದೊಡ್ಡದಾಗಿ ಬೆಳೆದಿದೆ.
ಹೌದು.
ಇಲ್ಲಾದ್ರೆ ಚಾನ್ಸ್ ಇರಲಿಲ್ಲ, ಯಾವಾಗಲೂ ಟಫ್ ಆಗ್ತಿತ್ತು. ನಮ್ಮ ಗುರು ಹಿರಿಯರ ಆಶೀರ್ವಾದ ಮತ್ತು ಪುತ್ತೂರಿನ ಜನತೆ ಆಶೀರ್ವಾದದಿಂದಾಗಿ ನಾವು ಇಷ್ಟು ದೊಡ್ಡದಾಗಿ ಬೆಳೆದಿದ್ದೇವೆ. ಈಗ ನಾವು ಮೊದಲು ನಾವು ದೇವಸ್ಥಾನದ ಹತ್ರ ಇದ್ದೆವು, ಅಲ್ಲಿ ಸಾಧಾರಣ 30 ವರ್ಷ ಅಲ್ಲಿ ವ್ಯವಹಾರ ಮಾಡಿದರು ನಮ್ಮ ತಂದೆಯವರು. ಅದ ಮೇಲೆ MT ರೋಡಿಗೆ ಹೋದೆವು, ಅದ ಮೇಲೆ ಇಲ್ಲಿಗೆ ಬಂದೀಗ 4 ವರ್ಷ ಆಯಿತು. ಸಂಸ್ಥೆ ಹೇಗೆ ಚಿಕ್ಕದಿಂದ ದೊಡ್ಡ ದೊಡ್ಡದು ಆಗ್ತಾ ಹೋಗ್ತದೆ, ಹಾಗೆ ವ್ಯಾಪಾರ ಸಹ ಬೆಳೆದುಕೊಂಡು ಹೋಗ್ತದಲ್ಲ. ಹಾಗೆ
ನಿಮ್ಮ ಗ್ರಾಹಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಗ್ರಾಹಕರಿಗೆ ಹೇಳುವುದೇನೆಂತ ಹೇಳಿದ್ರೆ, ಕಳೆದ 35-40 ವರ್ಷದಿಂದ ನಾವು ಪುತ್ತೂರಿನಲ್ಲಿ ನಾವು ಈ ವ್ಯವಹಾರವನ್ನು ಮಾಡುತ್ತಿದ್ದೇವೆ. ಎಲ್ಲರಿಗೂ ನಾವು ಈ ವ್ಯವಹಾರದಲ್ಲಿ ಚಿರಪರಿಚಿತರು. ಆದ ಕಾರಣ ಇನ್ನಿನ್ನೂ ಹೊಸತನ್ನು ನಾವು ನಮ್ಮ ಗ್ರಾಹಕರಿಗೆ ನಾವು ಪರಿಚಯಿಸ್ತಿದ್ದೇವೆ. ಗ್ರಾಹಕರ ಸಹಕಾರದಿಂದಲೇ ನಾವು ಇಷ್ಟು ದೊಡ್ಡ ಆಗಿದ್ದೇವೆ. ಇನ್ನು ಮುಂದೆ ನಾವು ಗ್ರಾಹಕರ ಸಹಕಾರವನ್ನು ಬಯಸಿಕೊಂಡು, ಅವರ ಪ್ರೀತಿ ವಿಶ್ವಾಸವನ್ನು ನಾವು ಬಯಸಿಕೊಂಡು ಇನ್ನು ಮುಂದಿನ ವ್ಯವಹಾರವನ್ನು ನಾವು ಮಾಡ್ತೇವೆ ಅಂತ ನಾವು ಆಶಿಸ್ತೇನೆ. ಪ್ಲೈವುಡಲ್ಲಿ ನೋಡಿ, ಕಮರ್ಷಿಯಲ್ ಪ್ಲೈವುಡ್ ಅಂತ ಬರ್ತದೆ, ವಾಟರ್ ಪ್ರೂಫ್ ಪ್ಲೈವುಡ್ಸ್ ಅಂತ ಬರ್ತದೆ. ಅದ ಮೇಲೆ ನಿಮಗೆ ಅದರಲ್ಲಿ ಕ್ವಾಲಿಟಿಗಳು ಕೆಲವು ಬರ್ತದೆ. ಸೊ ಪ್ಲೈವುಡ್ನಲ್ಲಿ ಹೇಳೋದಾದರೆ ಕಮರ್ಷಿಯಲ್ ಪ್ಲೈವುಡಲ್ಲಿ ಸಾಧಾರಣ ನಿಮಗೆ ಈಗದು ಪ್ರೆಸೆಂಟ್ ರೇಟಲ್ಲಿ 55 ರೂಪಾಯಿಂದ ಹಿಡಿದು 70 ರೂಪಾಯಿ ತನಕ ನಿಮಗೆ ಕಮರ್ಷಿಯಲ್ ಪ್ಲೈವುಡಲ್ಲಿ ಅವೈಲೇಬಲ್ ಉಂಟು. ವಾಟರ್ ಪ್ರೂಫಲ್ಲಿ ನಿಮಗೆ ನೋಡಿ 100 ರುಪೀಸ್ನ ಮೇಲೆ, ಲೈಕ್ ನಿಮಗೆ 120, 130, 115 ಆ ರೇಂಜಲ್ಲಿ ನಿಮಗೆ ಎಲ್ಲ ವಿತ್ ಗ್ಯಾರಂಟೆಡ್ ಪ್ಲೈವುಡ್ ಕೊಡ್ತೇವೆ ನಾವು. ಆ್ಯಪಲ್ನವರಾಗಲಿ, ಸೆಂಚುರಿದಾಗಲಿ, ಗ್ರೀನ್ ಇದು, ಇದನ್ನೆಲ್ಲ ನಾವು ವ್ಯವಹಾರ ಮಾಡ್ತೇವೆ. ಮತ್ತು ಪ್ಲೈವುಡ್ನಲ್ಲಿ ನಮಗೆ ಬೇರೆ ನಿಮಗೆ ಡೋರ್ಸ್ಗಳು ಬರ್ತದೆ, ಈ ಟೈಪ್ ಇದು ಮೋಲ್ಡೆಡ್ ಡೋರ್ಸ್ಗಳು. ಅದೇ ಮೇಲೆ WPVCಯಲ್ಲಿ ಡೋರ್ಸ್ಗಳು ಬರ್ತದೆ. 3-4 ಟೈಪಿದು ಡೋರ್ಸ್ಗಳನ್ನು ನಾವು ಪ್ರೊವೈಡ್ ಮಾಡ್ತಿದ್ದೇವೆ ಇಲ್ಲಿ. ಪ್ಲೈವುಡ್ ಆಗಲಿ, ಆದ ಮೇಲೆ ಪ್ಲೈವುಡ್ಗೆ ಬೇಕಾದಂಥ ಸನ್ಮೈಕ, ಲ್ಯಾಮಿನೇಟ್ಸ್, ಪ್ಲಸ್ ನಿಮಗೆ ಹಾರ್ಡ್ ಬೋರ್ಡ್, ಇಂಥದ್ದೆಲ್ಲ ಐಟಮ್ಗಳು ಅದಕ್ಕೆ ಬೇಕಾಗಿರ್ತದೆ. ಒಂದು ಫರ್ನಿಚರ್ನ ಕೆಲಸ ಮಾಡೋದಕ್ಕೆ ಬೇಕಾದಂಥ ಎಲ್ಲ ಐಟಮನ್ನು ನಾವಿಲ್ಲಿ ಇಟ್ಟಿದ್ದೇವೆ. ಎಲ್ಲವನ್ನು ನಾವು ಡೀಲ್ ಮಾಡ್ತಿದ್ದೇವೆ ಇದನ್ನು.
ಇವರು ಆಯ್ಕೆಯ ಪಿಲ್ಲರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಇದನ್ನ ಸ್ಥಾಪಿಸಿ ಇದನ್ನ ಇವಾಗ ಮಕ್ಕಳು ಮುಂದುವರಿಸಿಕೊಂಡು ಹೋಗ್ತಾ ಇರುವಂತದ್ದು ಸರ್.
ಹೌದು, ಎಸ್ ಎಸ್, ಹಾಂ, ಹೌದು ಹೌದು, ಕರೆಕ್ಟ್.
ಇದ್ರ ಒಂದು ಜರ್ನಿ ಬಗ್ಗೆ ಹೇಳೋದಾದ್ರೆ
ಈಗ ಸಾಧಾರಣ 45-49 ವರ್ಷದ ಹಿಂದೆ ಈ ಸಂಸ್ಥೆಯನ್ನು ನಾವು ಹುಟ್ಟು ಹಾಕಿದ್ದೇವೆ. ಅದು ಸ್ವಲ್ಪ ಸ್ವಲ್ಪ ಬೆಳೆದು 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 ಈಗ ಈ ಮಟ್ಟಿಗೆ ಬಂದು ಮುಟ್ಟಿದ್ದೇವೆ. ಇನ್ನು ನೆಕ್ಸ್ಟ್ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಇದನ್ನು ಅವರಿಗೆ ದಾರಿ ತೋರಿಸಿ ಕೊಡುವುದು, ಅವರು ಅದನ್ನು ಮುಂದುವರಿಸಬೇಕು ಅಂತ ನಾವು ನಮ್ಮದು ಅಪೇಕ್ಷೆ. ನಮ್ಮ ಮಾರ್ಕೆಟ್ನಲ್ಲಿ ನಾವು ಒಳ್ಳೆಯ ಹೆಸರು ಗಳಿಸಿದ್ದೇವೆ, ಒಳ್ಳೆಯ ನಮ್ಮದು ಗೌರವ ಉಂಟು ಖಂಡಿತ ನಮ್ಮ ಟೈಮ್ನಲ್ಲಿ. ಇನ್ನು ಅದನ್ನೇ ಅವರು ಕಾಪಾಡಿಕೊಂಡು ಬರಲಿ ಅಂತ ನಾವು ಹಾರೈಸ್ತೇವೆ ಅವರಿಗೆ.
ಗ್ಲಾಸ್ ಹಾಗೇನೆ ಹಾರ್ಡ್ವೇರ್ ಆದ್ರೆ
ಅದು ಎಲ್ಲ ಐಟಮ್ ಒಟ್ಟಿಗೆ ಆಗಿ ಒಳ್ಳೆ ನಡೀತಾ ಉಂಟು, ಬ್ರ್ಯಾಂಡೆಡ್ ಉಂಟು ನಮ್ಮದು. ಹಾಗೆ ಅದನ್ನು ಅವರು ಮುಂದುವರಿಸಬೇಕು ನಮ್ಮ ಮಕ್ಕಳು, ಜನ್ರೇಷನ್. ಆಯಿತು,
ಇನ್ನೆರಡು ವರ್ಷ ಹೋದ್ರೆ 50 ವರ್ಷ ಕೂಡ ಕಂಪ್ಲೀಟ್ ಮಾಡುತ್ತೆ.
ಆಗ್ತದೆ. ಹೌದು, 50 ವರ್ಷದ ಹತ್ತಿರ ಬಂದಿದ್ದೇವೆ ನಾವು. ಆಯಿತು, ಪುತ್ತೂರಲ್ಲಿ.
ಸಂಭ್ರಮ ಇದೆ.
ಹೌದು ಹೌದು. ಇನ್ನು ಹಾಗೆ ಮುಂದುವರಿಲಿ. ಮತ್ತು ಅದೇ ನಮ್ಮದು ಆಶೀರ್ವಾದ ಅವರಿಗೆ. ಹೌದು
ಓಕೆ ಸರ್, ಆಯ್ಕೆ ಅಂತ ಹೇಳಿದ್ರೆ ಒಂದು ಬ್ರ್ಯಾಂಡೆಡ್ ಆಗಿ ಕ್ರಿಯೇಟ್ ಆಗಿ ಆಗಿದೆ.
ಹೌದು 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 ಹೌದು
ಇನ್ನಷ್ಟು ಸಕ್ಸಸ್ ಸಿಗ್ಲಿ, ಇನ್ನಷ್ಟು ಶಾಖೆಗಳನ್ನ ಓಪನ್ ಮಾಡೋದಕ್ಕೆ ಆಗ್ಲಿ ಅಂತ ನಾವು ಆಶಿಸ್ತೀವಿ ಸರ್. Thank you, thank you.
ಹೌದು, Okay okay, thank you.
ತಂದೆ ಶ್ರಮಪಟ್ಟು ಕಟ್ಟಿದಂತಹ ಆಯ್ಕೆ ಸಂಸ್ಥೆ ಇದೀಗ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದನ್ನ ಮುಂದಿನ ಪೀಳಿಗೆ ಅಂದ್ರೆ ಇವರ ಮಕ್ಕಳು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ ಆಯ್ಕೆಯಾದ ಒಂದು ವರ್ಕಿಂಗ್ ಆಗಿರ್ಬೋದು, ಇಲ್ಲಿ ಕೊಡುವಂತಹ ಗ್ಲಾಸ್ ಅಲ್ಲಿ ಮಾಡುವಂತಹ ಡಿಸೈನ್ ಆಗಿರ್ಬೋದು, ಪ್ಲೈವುಡ್, ಇವುಗಳ ಬಗ್ಗೆ ಎಲ್ಲ ನಮಗೆ ಇವರು ಮಾಹಿತಿಯನ್ನ ಕೊಟ್ಟರು. ಖಂಡಿತವಾಗ್ಲೂ ನಿಮ್ಮ ಮನೆಗೆ ಆಗಿರ್ಬೋದು, ನಿಮ್ಮ ಆಫೀಸ್ಗಳಿಗೆ, ನಿಮ್ಮ ವರ್ಕಿಂಗ್ ಪ್ಲೇಸ್ಗಳಿಗೆ ಬೇಕಾಗಿರುವಂತಹ ಗ್ಲಾಸ್ ಡಿಸೈನ್ ಆಗಿರ್ಬೋದು, ಇವೆಲ್ಲವನ್ನ ಕೂಡ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲ ಆಯ್ಕೆ ಆಯ್ಕೆ ಆಗಿರ್ಲಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಹಾಗೇನೆ ಇವರು 1975ರಲ್ಲಿ ಪ್ರಾರಂಭ ಮಾಡಿದ್ದು, ಇನ್ನು 2 ವರ್ಷದಲ್ಲಿ 50ನೇ ವರ್ಷದ ಸಂಭ್ರಮವನ್ನ ಕೂಡ ಆಚರಿಸೋದಕ್ಕೆ ಹತ್ತಿರ ಆಗ್ತಾ ಇದೆ. ಹಾಗಾಗಿ ಈ ಹೊತ್ತಿನಲ್ಲಿ ಇನ್ನಷ್ಟು ಶಾಖೆಗಳನ್ನ ಓಪನ್ ಮಾಡೋ ರೀತಿಯಲ್ಲಿ ಆಗ್ಲಿ. ಇವೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ ಇರ್ಬೇಕು. ಹಾಗಾಗಿ ಪ್ರತಿಯೊಬ್ಬ ಗ್ರಾಹಕರು ಕೂಡ ಆಯ್ಕೆಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಸಚಿನ್ ಹಾಗೂ ಅಶ್ವಥ್ ಜೊತೆ Sumitra B, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.